ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. ಸೊ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಸೊ ಇವತ್ತಿನ ವಿಡಿಯೋನ ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ಒಂದು ಓಲ್ಡ್ ಮಾಡಲ್ ಆಗಿರುವಂಥ ಒಂದು ಮಹೀಂದ್ರಾ ಸ್ಕಾರ್ಪಿಯೋ ಕಾರ್ ಮೋಡ್ ತಂದಿನಿ ಗೈಸ್. ಇವತ್ತು ಇದು ನಿನ್ನೆ ರಿಲೀಸ್ ಆಗಿತ್ತು, ನೋಡ್ತಾ ಇದ್ದೀರಲ್ಲ, ಪ ನಿನ್ನೆ ಫಿಫ್ಟೀನ್ ಆಗಸ್ಟ್ ಇದೊಂದು ರಿಲೀಸ್ ಮಾಡಿದರು. ಸೊ ಇವತ್ತು ನಿಮಗೆ ಇದನ್ನು ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ನಮ್ಮ ಚಾನಲಲ್ಲಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ನೋಡ್ತಾ ಇದ್ದೀರಲ್ಲ, ಮಹೀಂದ್ರಾ ಸ್ಕಾರ್ಪಿಯೋ ವೈಟ್ ಕಲರ್ನಲ್ಲಿ ಸಿಗುತ್ತೆ ಗೈಸ್. ಸೊ ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಒಳ್ಳೆಯ ಓಲ್ಡ್ ಮಾಡಲ್ನಲ್ಲಿ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ರಿವ್ಯೂ ಮಾಡೋಣ ಬನ್ನಿ. ಸೊ ಫ್ರಂಟಿಂದ ರಿವ್ಯೂ ಮಾಡೋಣ ಮೊದಲು ಫ್ರಂಟಿಂದ. ಸೊ ಫ್ರಂಟ್ ಅಂದರೆ ಸೊ ಮುಂದ್ಗಡೆ ನೋಡ್ತಾ ಇರ್ಬೋದು. ಸೊ ಓಲ್ಡ್ ಮಾಡಲ್ ಇದೆ, ಏನು ಕೂಡ ನಿಮಗೆ ಎಕ್ಸ್ಟ್ರಾ ಏನೂ ಇಲ್ಲ. ಸೊ ಹೇಗೆ ಇಲ್ಲಿ ಮಾಡಿದಾರಲ್ಲ ಅದೇ ಥರ ನಿಮಗೆ ಇಲ್ಲಿ ಕಂಡು ಬರ್ತದೆ. ಸೊ ಅಲ್ಲಿ ಮಹೀಂದ್ರ ಲೋಗೋ ಇದೆ, ಮತ್ತು ಒಳಗಡೆ ಫ್ಲ್ಯಾಗ್ನು ಕೂಡ ಇದ್ದಾವೆ, ಮತ್ತು ಒಳಗಡೆ ಡ್ರೈವರ್ ಮತ್ತು ಪಕ್ಕದಲ್ಲಿ ಒಬ್ಬನಿದ್ದಾನೆ. ಸೊ ನೋಡ್ತಾ ಇದ್ದೀರಲ್ಲ, ಮತ್ತು ಇಲ್ಲಿ ನಿಮಗೆ ಲೈಟ್ ನೋಡ್ತಾ ಇರ್ಬೋದು, ಮತ್ತು ಲೋಗೋ ಇದೆ, ಮತ್ತು ಇಲ್ಲಿ ಹಲವಾರು ರೀತಿಯ ನಿಮಗೆ ಚೇಂಜಸ್ ಏನಿಲ್ಲ. ಸೊ ಮತ್ತು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಕೂಡ ಹಿಂದೆ ಎರಡು ಪ್ಯಾಸೆಂಜ ಪ್ಯಾಸೆಂಜರ್ ಅಂತೀರಿ ಫ್ಯಾಮ್ಲಿ ಇದೆ. ಸೊ ಮುಂದೊಂದು ಮೂರು ಫ್ಯಾಮಿಲಿ ಮೆಂಬರ್ ಇದ್ದಾರೆ, ಮತ್ತೊಬ್ಬ ಡ್ರೈವರ್ ಇದ್ದಾರೆ, ಈ ಥರ ಇದೆ. ಮತ್ತು ಇಲ್ಲಿ ಅಡ್ವೆಂಚರ್ ಅಂತ ಇದೆ. ಸೊ ನೋಡ್ತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಸೈಡಲ್ಲಿ ನಿಮಗೆ ಪ್ಲೇನ್ ಆಗಿದೆ ಸ್ಕಾರ್ಪಿಯೋ ಅಂತ. ಸೊ ನೋಡ್ತಾ ಇರ್ಬೋದು, ಇದು ಅಂತ ನನಗೆ ಇಷ್ಟ ಆಯಿತು. ಸೊ ಮತ್ತೆ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ರೈಟ್ ಸೈಡಲ್ಲಿ ಕೂಡ ನಿಮಗೆ ಅದೇ ಥರ ಇದೆ. ಸೊ ಇದಕ್ಕೆ ಮೂರು ಅನಿಮೇಷನ್ ಕೀ ಕೊಟ್ಟಿದ್ದಾರೆ ಗೈಸ್. ಆ ಮೂರು ಅನಿಮೇಷನ್ ಕೀಯನ್ನು ಚೆಕ್ ಮಾಡೋಣ ಬನ್ನಿ. ಮೊದಲನೇ ಅನಿಮೇಷನ್ ಕ್ಲಿಕ್ ಮಾಡಿದಾಗ ಡ್ರೈವರ್ನ ಡೋರನ್ನು ಓಪನ್ ಆಗಿಬಿಡುತ್ತೆ ಗೈಸ್. ಸೊ ನೋಡ್ತಾ ಇದ್ದೀರಲ್ಲ. ಮತ್ತೆ ಎರಡನೇ ಅನಿಮೇಷನ್ ಕ್ಲಿಕ್ ಮಾಡಿದಾಗ ಎಲ್ಲ ಫ್ಯಾ ಒಳಗಡೆ ಕುಂತಿರೋದೆಲ್ಲ ಹೋಗ್ಬಿಡ್ತಾರೆ. ಮತ್ತೆ ಮೂರನೇ ಅನಿಮೇಷನ್ ಕ್ಲಿಕ್ ಮಾಡಿದಾಗ ಹಿಂದಿಂದ ಡೋರನ್ನು ಓಪನ್ ಆಗುತ್ತೆ ಈ ಥರ. ಸೊ ಹಿಂದ್ಗಡೆ ನಿಮಗೆ ಈ ಥರ ಓಪನ್ ಆಗುತ್ತೆ, ಲಗೇಜ್ ಇದ್ದು ಡೋರ್ ಇದೆ. ಸೊ ಮತ್ತೆ ವೈಫರ್ ಬಟನ್ ಯೂಸ್ ಆಗ್ತಾ ಇದ್ದಾವೆಲ್ಲ ಅಂತ ನೋಡೋಣ, ಯೂಸ್ ಆಗ್ತಾ ಇದೆ. ಸೊ ಈ ಥರ ನಿಮಗೆ ಇರುತ್ತೆ ಗೈಸ್. ಇವಾಗ ನಾವು ಇದನ್ನು ಡೌನ್ಲೋಡ್ ಮಾಡುತ್ತೀವಿ. ಸೊ ನೋಡ್ತಾ ಇದ್ರಲ್ಲ, ಒಳ್ಳೆ ಸಖತ್ತಾಗಿರುವಂಥದ್ದು. ಸೊ ಇವಾಗ ಡೌನ್ಲೋಡ್ ಮಾಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ನೋಡ್ತಾ ಇದ್ದೀರಲ್ಲ, ಬನ್ನಿ ಇವಾಗ ವೇಸ್ಟ್ ಟೈಮ್ ವೇಸ್ಟ್ ಮಾಡೋದು ಬೇಡ, ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಸೊ ಅಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ. ಸೊ ಕ ಅದು ಓಲ್ಡ್ ಮಾಡಲ್ ಇದೆ ಗೈಸ್, ನೋಡ್ತಾ ಇದ್ದೀರಲ್ಲ, ಎರಡು ಸಾವಿರದ ಹನ್ನೆರಡು ಅಂತ. ಸೊ ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಮಹೀಂದ್ರಾ ಸ್ಕಾರ್ಪಿಯೋ ಅಂತ ಇದೆ. So password watch in this video ಅಂತ ಇರುತ್ತೆ. ಸೊ ಟೆಲ್ ಎಂಡ್ ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ನೀವು ತಿಳ್ಕೊಬೋದು. ಸೊ ಲಿವರಿ ಮತ್ತು ಮೋಡ್ ಇರುತ್ತೆ, ಡೌ ಸಪ್ರೇಟಾಗಿ ಡೌನ್ಲೋಡ್ ಮಾಡಬೇಕು. ಸೊ ಇವಾಗ ಲಿವರಿ ಮೋಡ್ ಡೌನ್ಲೋಡ್ ಮಾಡೋಣ.
ಸೊ ನೋಡ್ತಾ ಇದ್ದೀರಲ್ಲ, ಈಸಿಯಾಗಿ ಡೌನ್ಲೋಡ್ ಮಾಡೋದು ಇರುತ್ತೆ. ಸೊ ಅವ್ರದ್ದು ಲಿಂಕ್ ಇರುತ್ತೆ, ಈ ಥರ ಫ್ರೀ ಅಂತ ಇರುತ್ತೆ, ನೋಡ್ತಾ ಇದ್ದೀರಲ್ಲ. ಸೊ ಡೌನ್ಲೋಡ್ ಮೋಡ್ ಅಂತ ಇದೆ, ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಮೋಡ್ಸ್ ಫಾರ್ you ಮುಖಾಂತರ ಅಲ್ಲಿ ಲಿಂಕ್ ಇರುತ್ತೆ. ಸೊ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು, ಏನಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸೊ ಮೋಡ್ಸ್ ಫಾರ್ ಮೂಲಕ ನಿಮಗೆ ಸಿಗ್ತಾ ಇದೆ. ಸೊ ಏನಿಲ್ಲ. ಸೊ ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಗೈಸ್. ಸೊ ಮೋಡ್ಸ್ ಫಾರ್ ಮೋ ಫೋ ಇಲ್ಲಿ ಜನ್ರೇಟಿಂಗ್ ಆಗ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಈಸಿಯಾಗಿರುತ್ತೆ, ತುಂಬ ಈಸಿ ಇರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಕ್ಯಾಪ್ಚಾ ಥರ ಬರುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು, I am not a robot ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಫೈವ್ ಸೆಕೆಂಡ್ ವೇಟ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಡೌನ್ಲೋಡ್ ಆಗ್ತಾ ಇದೆ. ಸೊ ಏನು ಗುರು, ಕೇವಲ ನಿಮಗೆ ಎಂಟು ಎಮ್ ಒಂಬತ್ತು ಎಮ್ ಬಿಯಲ್ಲಿ ಸಿಗುತ್ತೆ. ಲಿವರಿ ಮಾತ್ರ ಒಂದು ಎಮ್ ಬಿ ಹಿಡೀರಿ. ಸೊ ಹತ್ತು ಎಮ್ ಬಿಯಲ್ಲಿ ನಿಮ್ಮ ಎಲ್ಲ ಮುಗಿದೋಗ್ತದೆ. ಈ ಕಾರನ್ನು ಬರುತ್ತೆ ಸ್ಕಾರ್ಪಿಯೋ. ಸೊ ಇಲ್ಲಿ ಡೌನ್ಲೋಡ್ ಆಗಲಿ. ಇದಾದ ತಕ್ಷಣ ನೀವು ಲಿವರಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ವೇಟ್ ಮಾಡಿ. ಸೊ ಫಿಫ್ಟೀನ್ ಸೆಕೆಂಡ್ ವೇಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಆಯಿತು ಡೌನ್ಲೋಡು. ಲಿವರಿ ಕೂಡ ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೊ ಲಿವರಿ ನೋಡ್ತಾ ಇದ್ದೀರಲ್ಲ, ಮತ್ತೆ ಬ್ಯಾಕ್ ಬಂದುಬಿಟ್ಟು ಅವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಮತ್ತು ಲಿವರಿ ಲಿಂಕ್ ಅಂತ ಇರುತ್ತೆ. ಸೊ ಲಿವರಿ ಕೂಡ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೊ ಟೆಂಪ್ಲೇಟ್ ಬೇಕಾದರೆ ನೀವು ಟೆಂಪ್ಲೇಟ್ನು ಡೌನ್ಲೋಡ್ ಮಾಡ್ಕೊಳ್ಳಬಹುದು. ಸೊ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ಲಿವರಿ ಲಿಂಕ್ ಅಂತ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಸೊ ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬರಬೇಕು. ಸೊ ಕೆಳಗಡೆ ಬಂದಾಗ ಸೊ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮೋಡ್ಸ್ ಫಾರ್ you ಮುಖಾಂತರ ಇರುತ್ತೆ. ಸೊ ಇಲ್ಲಿ ವೇಟ್ ಮಾಡಬೇಕು. ಸೊ ಇಲ್ಲಿ ನೀವು I am not a robot ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈಸಿಯಾಗಿರುತ್ತೆ. ಇಲ್ಲಿ ಸೇಮ್ ಇದೆ. ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೋಡ್ಸ್ ಫಾರ್ you ಮುಖಾಂತರ ಇಲ್ಲಿ ಫೈವ್ ಸೆಕೆಂಡ್ ವೇಟ್ ಮಾಡಬೇಕು. ಸೊ ಇನ್ನೊಂದು ಪೇಜ್ಗೆ ಬರ್ತೀರಾ. ಫೈವ್ ಸೆಕೆಂಡ್ ವೇಟ್ ಮಾಡಿದ ತಕ್ಷಣ ಇಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಆಗುತ್ತೆ ಲಿವರಿ ಕೂಡ. ಸೊ ಡೌನ್ಲೋಡ್ ಆಗಲಿ, ಕೆ ಬಿಯಲ್ಲಿ ಸಿಗುತ್ತೆ. ಟೂ ಟೌನ್ ಕಂಪ್ಲೀಟ್ ಆಯಿತು. ಇವಾಗ ನೀವು ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಯೋದಲ್ಲಿ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡೌನ್ಲೋಡ್ ಅಂತ ಹಾಕೊಳ್ಳಿ. ಡೌನ್ಲೋಡಲ್ಲಿ ನೀವು ಸರ್ಚ್ ಬಾರ್ ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆಯಲ್ಲ, ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಾವು ಜಸ್ಟ್ ಡೌನ್ಲೋಡ್ ಮಾಡಿದ್ದೀವಲ್ಲ, ಇದು ನೋಡ್ತಾ ಇದ್ದೀರಲ್ಲ ಸ್ಕಾರ್ಪಿಯೋ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಕೇರ್ ಅಂತ ಹಾಕೊಳ್ಳಿ. ಅವ್ರ ಪಾಸ್ವರ್ಡ್ ಅವರ ವೀಡಿಯೋದಲ್ಲಿ ಇರುತ್ತೆ. ಸೊ ಮಾತ್ರ ಇಲ್ಲಿ ಸಿಗುತ್ತೆ. ಓಕೆ ಅಂತ ಬಿಡಿ. ಸೊ ಇಲ್ಲಿ ಎಕ್ಸ್ಟ್ರಾಕ್ಟ್ ಆಯಿತು. ಲಿವರಿ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಣ. ಸೊ ಎಕ್ಸ್ಟ್ರಾಕ್ಟ್ ಆಯಿತು. ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ವೈಟ್ ಥರ ಫೋಲ್ಡರ್ ಕ್ರಿಯೇಟ್ ಆಗಿದೆ ಸ್ಕಾರ್ಪಿಯೋ. ಅದ್ರ ಮೇಲೆ ಕ್ಲಿಕ್ ಮಾಡಿ ಕಟ್ ಅಂತ ಹಾಕೊಳ್ಳಿ. ಇಲ್ಲಿ ಡೌನ್ಲೋಡ್, ಇಲ್ಲಿ ನಿಮಗೆ ಡಿವೈಸ್ ಸ್ಟೋರೇಜ್, ಇಲ್ಲಿ ನಿಮಗೆ ಬಸ್ ಸೀಡ್ ಅಂತ ಬಸ್ ಸೀಡ್ ಮತ್ತು ಇಲ್ಲಿ ಮೋಡ್ಸ್ನಲ್ಲಿ ಹಾಕಿಬಿಡ್ಬೇಕು ಇದಕ್ಕೆ. ಸೊ ಇಲ್ಲಿ ಕತೆ ಮುಗೀತು. ಸೊ ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ಅಲ್ಲಿ ನಿಮಗೆ ಮ್ಯಾನೇಜ್ಮೆಂಟ್ ಕೆಳಗಡೆ ಗ್ಯಾರೇಜ್ ಅಂತ ಆಪ್ಷನ್ ಇರುತ್ತೆ. ಸೊ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಸ್ಕಿಪ್ ಮಾಡಬೇಕಾಗುತ್ತೆ ಗೈಸ್. ಸೊ ಸ್ಕಿಪ್ ಮಾಡಿದರೆ ನಿಮಗೆ ಮಹೀಂದ್ರಾ ಸ್ಕಾರ್ಪಿಯೋ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ಓಲ್ಡ್ ಮಾಡಲ್ ಇದೆ. ಸೊ ನೋಡ್ತಾ ಇರ್ಬೋದು, ಓಲ್ಡ್ ಮಾಡಲ್ ಫುಲ್ ಬೆಂಕಿ ಇದೆ ಗೈಸ್, ನೋಡ್ತಾ ಇರ್ಬೋದು. ಸೊ ಇದಕ್ಕೆ ಲಿವರಿ ಅಪ್ಲೈ ಮಾಡಬೇಕು. ಇಲ್ಲಿ ಲಿವರಿ ಕೂಡ ಇರುತ್ತೆ. ಸೊ ಲಿವರಿ ಆದ ಮೇಲೆ ಕ್ಲಿಕ್ ಮಾಡಿ. ಸೊ ಹೈ ಅಂತ ಇಟ್ಕೊಳ್ಳಿ. So browse livery, device gallery ಅಂತ ಇರುತ್ತೆ. ಸೊ ಈ ಥರ ಇರುತ್ತೆ. ಸೊ ನೋಡ್ತಾ ಇದ್ರಲ್ಲ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಸೊ ಅಪ್ಲೈ ಮಾಡೋದು ಹೇಗಂತ. ಸೊ ರೀಸೆಂಟ್ನಲ್ಲಿ ನೋಡೋಣ. ಸೊ ರೀಸೆಂಟ್ನಲ್ಲಿ ಬೇಡ, ನಾವು ಡೌನ್ಲೋಡ್ ಮಾಡಿದ್ದೀವಿ. ಸೊ ಡೌನ್ಲೋಡ್ನಲ್ಲಿ ಕ್ಲಿಕ್ ಮಾಡಿ. ಸೊ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಲಿವರೀಸ್ಗಳು ಇಲ್ಲಿ ಸಿಗ್ತಾ ಇರ್ತವೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಡೌನ್ಲೋಡ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಅಂತ ಹಾಕೊಳ್ಳಿ. ಸೊ ಇಲ್ಲಿ ಅಪ್ಲೈ ಆಗುತ್ತೆ ಗೈಸ್, ನೋಡ್ತಾ ಇರ್ಬೋದು, ಅಪ್ಲೈ ಕೊಡಿ. ಸೊ ಇಲ್ಲಿ ಯೂಸ್ ಮನಿ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಹಣ ಇತ್ತು, ಸೊ ಅದಕ್ಕೆ ಯೂಸ್ ಮನಿ ಮಾಡಿದೆ. ಸೊ ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ ಆಯಿತು ನಿಮಗೆ. So Mahindra Scorpio car mod ಬಂತು ಗೈಸ್. ಸೊ ಒಂದು ಹಳೆ ಮಾಡಲ್ ಇತ್ತು. ಸೊ ಇವತ್ತು ನಿಮಗೆ ಇದನ್ನು ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.